ஜா கத்தோத் उत्तिष्ठकमला <laughs> धरि ನಿನ್ನ ಕಣ್ಣಿಗೆ ಕಾಣಿಸಿಕೊಳ್ಳಿವೆನಮ್ಮ ಹುಟ್ಟದಲ್ಲಿ ತಂದೆ ತಾಯಿಗಳ ಕರೆತದ್ದು ಅನಾಥವಾಗಿ ಬಂದಿದೆ ನನ್ನ ಭಾವ ಈ ತಪ್ಪಲಿನ ಕರ್ಕೊಂಡು ಪ್ರೀತಿ ಬಾಧ್ಯ ನೀಡಿ ಜೋಪಾನ ಮಾಡಿದ್ರು ತಂದೆಯಾಗಿ ತಾಯಿಯಾಗಿ ನನಗೆ ಆರೈಕೆ ಮಾಡಿದ್ರು ನನ್ನ ಭಾವ ಹಾಗೂ ನನ್ನ ಮಾವಂದಿರಿಗೆ ಯಾವುದೇ ಕಷ್ಟ ಕಾರ್ಪಣೆಗಳು ಬಾರದೇ ಇರುವಂತೆ ಕಾಪಾಡುವಂತ ನಿನ್ನ ಹತ್ರ ಭಕ್ತಿಯಿಂದ ಶರಗಡಿ ಪ್ರಾರ್ಥಿಸ್ತೀನಿ ಗಂಗಾ ಅಣ್ಣ ಬನ್ನಿ ಬಾಬಾ ಈ ಬಂದ ಮೊದಲ ನಮಸ್ಕಾರ ಅರ್ಜಿನ್ ಬಾಬಾ ಹಾವು ನನ್ನ ದ್ಯಾಮನ್ ಚಂದ್ರಿಗೆ ಚಕ್ಕಡಿ ಸ್ಪರ್ಧೆ ಇದ್ದರೆ ಸ್ಪರ್ಧೆ ಹೋಗಿದ್ದಾರೆ ಗುರ್ಲಿಂಗ್ ಬಾಬಾ ನೋಡಿದ್ರೆ ಆ ಜಯಶ್ ಅವರು ಪ್ಯಾಟ್ರಿ ಕಟ್ಟುವ ಬಗ್ಗೆ ನಮ್ಮ ಆಳುಗಳಿಂದ ಬೇಲೆ ಹಾಕಿದಾರಂತೆ ಅದನ್ನ ವಿಚಾರಿಸಿಕೊಂಡು ಬರೋದ್ರಿಂದ ಗುರ್ಲಿಂಗ್ ಬಾಬಾ ಹೋಗಿದ್ದಾರೆ ಸಮಯ ಆಯ್ತು ಇನ್ನೇನು ಬರಬಹುದು ಮಾವ ಗಂಗ ನಮ್ಮ ಬಡವರ ಬದುಕುವ ಕಾರು ಇದು ಅದಕ್ಕಂತೆ ಗಾಂಧೀಜಿಯವರು ಮಾತಾಡಿದ್ದಾರೆ

ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಯಾ ನಿನ್ನ ದೇವರು ಈ ನಿಮ್ಮ ದೇವರು ನಮ್ಮಂತ ಬಡವರು ಕಾಯ್ತಿದ್ದಂದ್ರೆ ಈ ನಿನ್ನ ದೇವರ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ತನ್ನ ಹನಿ ಮೇಲೆ ಇರುವ ಕಿರೀಟ ಕಾಯಾಕ ಮಾನವನ ಸಿಸಿ ಕ್ಯಾಮಿತ್ತ ಅಷ್ಟೇ ಕಮ್ಮ ಭಕ್ತ ಮಾಡಿದ ಆವರಣ ಕಾಯಾಕ ಪೊಲೀಸ್ ಬಂದೋಬಸ್ತ್ ಹಾಕಿಡ್ತಾ ಇತ್ತು ತನ್ನ ಹನಿ ಮೇಲೆ ಕಿರೀಟ ಮೈ ಮೇಲೆ ಇರುವಂತಹ ಆವರಣ ಕಾಯ್ಕೊಳ್ಳುವ ಶಕ್ತಿ ನಾನು ದೇವರಿಗೆ ಇಲ್ಲದೆ ಇರುವಾಗ ನಮ್ಮಂತ ಬಡವರು ಕಾಯ್ತಾಳೆ ಮಾ ನಿನ್ನ ದೇವರು ಬಂದ ತಕ್ಷಣ ದೇವ್ರು ಬೇಡತಾ ಇದೀಯಾ ದೇವರು ಏನಪ್ಪಾ ನಿನಗೆ ಅನ್ಯಾಯ ಮಾಡಿದಾ ಏನಿಲ್ಲ ಭಾವ ಇವತ್ತು ಶಂಕರ್ ಮಾವನ ಬಿಕಾಂ ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತು ಮಾವ ಹೇಳಿದ್ರೆ ಜಿಲ್ಲೆಗೆ ಫಸ್ಟ್ ಟೈಮ್ ಅಲ್ಲಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾರೆ ಅಕ್ಕೆ ನಾನೇ ಅಂದೆ ಮಾವ ಆ ದೇವರು ನಿಮಗೆ ಯಾವಾಗಲೂ ಹೀಗೆ ಚೆನ್ನಾಗಿ ಇಡ್ಲಿ ಅಂದೆ ಅದಕ್ಕೆ ಮಾವ ದೇವರ ದಯೆಯಿಂದ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದೆ ಅಂತ ಹೇಳ್ತಾ ಅಂತ ಅದರಲ್ಲಿ ದೇವರ ಯಾಕಪ್ಪ ಗುರಿಯಾ ಅಂದ ತಂದೆ ತಾಯಿಗಿಂತ ಮೀಲಾದ ದೇವರಿಲ್ಲ ಅಂತ ಬಲ್ಲವರ ಹೇಳ್ತಾರೆ அவங்கல ஆசீர்வாதம் நோக்கியோ நம்ம ஜீவன சார்த்தவாத நம்ம எல்லோருக்கம்மா நோக்கரி அதுக்குட்டு கொழத்தோம் ராகச துண்டு கொண்டிருக்க ಒಂ ಗೆಲ್ಸಿ ಬೇಕಮ್ಮ ನೌಕ್ರಿ ಶಾಕ್ರ ನೌಕರಿ ಅಂದ್ರೆ ಅಷ್ಟೊಂದು ಹೇಗೆ ಮಾತಾಡ್ತೀಯರು ಯಾಕೋ ನಾನಿದ್ದೀನಿ ನೀನು ನನ್ನ ಅರ್ಜುನ ಇದಾನೆ ನಮ್ಮ ಹೊಲದಲ್ಲಿ ಆಗಲಿಲ್ಲ ಅಂದರು ಬೇರೆದವರ ಹೊಲದಲ್ಲಿ ನಾಲಿ ಆದರೂ ಮಾಡಿ ನನ್ನ ತಮ್ಮನ ಒಬ್ಬ ವಿದ್ಯಾವಂತನಾಗಿ ನೀನು ಮಾಡ್ತೀನಿ ಅಂತ ಕನಸ್ಕೊಂಡವ್ನಪ್ಪ ನಾನು ಅಣ್ಣ ಆಡು ಹಸಿದಿದೆ ಅಂದರೆ ಇಡೀ ಕಾಳು ಹಾಕಿ ಹಸಿವಿನ ಸಬಲೇ ಬಡವ ಅದೇ ಆನೆ ಬಂದು ಹಸಿದ ನಿಂತಾರೆ ಹಸಿವಿನಿಗೆ ಸಬಲನೇ ಬಡವ ಸಾಧ್ಯವಿಲ್ಲಲ್ಲ ಸಾಧ್ಯವಿಲ್ಲ ಹೋಗ್ಲಿಲ್ಲ ಆ ಜಯರಾಜನ ಆಳುಗಳು ನಮ್ಮ ತೋಟಕ್ಕೆ ಬೇಲಿ ಹಾಕಿದ್ರೆ ಏನಾಯ್ತಾನ ಆ ಜಯರಾಜ ಸಾಹುಕಾರ ತನ್ನ ಆಸ್ತಿಯಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ ಆ ಫ್ಯಾಕ್ಟ್ರಿಗೆ ಹೋಗಬೇಕಾದ್ರೆ ನಮ್ಮ ಮೂರತೆ ಜಮೀನು ಅವನಿಗೆ ದಾರಿಯಾಗಿ ಅದಕ್ಕೋಸ್ಕರ ಆಸ್ತಿಯನ್ನು ಬಿಟ್ಟು ಕೊಡುವಂತ ಇಲ್ಲ ನಾನು ಬಿಟ್ಟು ಕೊಡೋದಿಲ್ಲ ಅನ್ನೋದಕ್ಕೆ ಅವರ ಆಳದಲ್ಲಿ ಕಡಿಂದ ನಮ್ಮ ಹೊಲಕ್ಕೆ ಬೇಲಿ ಹಾಕ್ತಾ ಆ ಬೇಲಿ ಹಾಕೋದನ್ನು ತಡೆಯೋದಕ್ಕೆ ಹೋದೆ ಆ ಬಂಡ ಬಡ್ಡಿ ಮಗ ಅವರ ಆಳುಗಳ ಕಡಿತ ನನ್ನನ್ನು ನಮ್ಮ ಹೊಲ್ಲರಿಲೋ ಬನ್ನಿ ಮಹಾಕಾಳಿಗೆ ಇಡಕ್ಕೆ ಕಟ್ಟಿ ಮೈಯೆಲ್ಲ ಪಾಸಂದೆ ಬರುವ ಹಾಗೆ ಬಡದು ಬಿಟ್ಟ ದನಿಕರ ದಬ್ಬಾಳಿಕೆಯಲ್ಲಿ ಹೈದರಾಬಾದ್ ಅದ ಧನಿಕರ ಇದ್ರ ಇದರ ಉತ್ತರ ಕೊಟ್ಟಾಗ ನಮ್ಮಂತ ಬಡವರು ಬದುಕಲು ಸಾಧ್ಯ ಶಂಕರ ನೀನು ಹೇಳುವುದೇನೋ ನಿಜ ಆದ್ರೆ ನಾವು ಬಡವರಪ್ಪ ಶ್ರೀಮಂತರ ಜೊತೆ ನಾವು ಹೋರಾಟಕ್ಕೆ ನೋಡು ಈ ವಿಷಯ ಇಷ್ಟಿ ಅರ್ಜುನಲ್ಲಿ ಈ ವಿಷಯ ಗೊತ್ತಾಗಬಾರ್ದು ಅದನ್ನು ಬಾಬಾ ನೆನ್ಸಿದಷ್ಟಲ್ಲಿ ಅರ್ಜುನ್ ಮಾತೇ ಉಳ್ಳವರು ಶಿವಾಲಯ ಮಾಡಿ ಹರು ನಾನೇನು ಮಾಡಲಯ್ಯ ನಾನು ಎಣ್ಣ ಕಾಲೇ ಕಂಬ ದೇಹವೇ ದೇಗುಲ ಎಣ್ಣ ಸೆರವೇ ನಿನ್ನ ದೇಗುಲದ ಕಳಸ ಕೂಡಲ ಸಂಗಮ ದೇವ ವಚನವನ್ನ ಸಾವಿರ ಸಾರಿ ಹೇಳಿ ನನಗೆ ಬುದ್ಧಿ ಹೇಳ್ತಾ ಇದ್ರಿ ನೀವು ಬಡವರು ಹೆಂಗ ಬದುಕಬೇಕು ಅಂದ್ರ ಬಡವರು ಬದುಕುವುದನ್ನು ನೋಡಿ ಶ್ರೀಮಂತರು ಮುಖಾಸ ಬಂದಿದ್ರಿ ಏನಾಗಿದೆ ನಿಮಗೆ ಹೇಗಿಲ್ಲ ಅರ್ಜುನಾ ಅದು ನಿಮ್ ತಮ್ಮ ಶಂಕರ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದೆ ಸಂತೋಷದ ಕಣ್ಣೀರಪ್ಪ ಹೌದಾ ರಾಮಾಯಣದಲ್ಲಿ ರಾಮ ಲಕ್ಷ್ಮಣಿಗೆ ಆಶೀರ್ವಾದಿಯಾಗಿ ಇನಿ ತಮ್ಮನಿಗೆ ಆಶೀರ್ವಾದ ಇಲ್ಲ ಎತ್ತಿ ಬಡತನದ ಮನೆಯಲ್ಲಿ ಹೊಟ್ಟಿದ್ರು ಕೂಡ ಪಿಕಂ ಪದವಿ ತರಡಾದಿಯಲ್ಲ ನಮ್ಮ ಮನೆಕಷ್ಟೇ ಅಲ್ಲ ನಮ್ಮ ಹಳ್ಳಿಗೇನೇ ಕೀರ್ತಿ ತಂದ್ಬಿಟ್ಟೆ ನೀನು ಬಾಬಾ ನೀ ಹಾಮೂರ್ ದಮಚಂದ್ರಗೆ ಚಕಡೆ ಅಂತ ಹೋಗಿದ್ರಲ್ಲ geke ಬಂದುಬಿಟ್ರಾ ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಪಾಂಡವರಿಗೆ ವಿಜಯವ ತಂದುಕೊಟ್ಟ ಕಾರಣ ಪಾಂಡವರು ಸತ್ಯ ಬಂದರು ಭೂಮಿ ಮೇಲೆ ಬದುಕಿದರೆ ಸತ್ಯ ನ್ಯಾಯ ನೀತಿ ಧರ್ಮವನ್ನು ಕಾಪಾಡ್ತಾರೆ ಅನ್ನೋ ಭರವಸೆ ಆ ಶ್ರೀಕೃಷ್ಣನಿಗೆ ನಮ್ಮಂತ ಬಡವರು ಭೂಮಿ ಮೇಲೆ ಬದುಕಿದರೆ ಸತ್ಯವನ್ನ ಕಾಪಾಡ್ತಾರೆ ಅನ್ನೋ ಭರವಸೆ ಆ ತಾಯಿ ಕರಿಯಮ್ಮ ದೇವಿಗೆ ತಾಯಿ ಕರಿಯಮ್ಮ ದೇವಿ ಆಶೀರ್ವಾದ ನನ್ನ ಮೇಲಿರುವವರೆಗೂ ಇದೊಂದು ಚಕ್ಕಡಿ ಸ್ಪರ್ಧೆ ಅಲ್ಲ ಸಾವಿರ ಚಕ್ಕಡಿ ಸ್ಪರ್ಧೆ ಬಂದರೂ ಸೋಲೆನ್ನುವುದು ಬರದಿಲ್ಲ ನಿನ್ನ ಮಾವನ ಹಣೆಯಲ್ಲಿ ಅಲ್ಲ ಸೋಲಿನ ಚಕ್ರ ಬಯಸಿ ವಿಜಯ ಮಾಲಿ ಧರಿಸಿ ಬಂದ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡದ ಅರ್ಜುನ ಸದಾ ನನ್ನ ಆಶೀರ್ವಾದ ನೋಡು ಅರ್ಜುನ ಈ ಕೆಟ್ಟ ಹೋದ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುವ ದುಷ್ಟರಿಗೆ ಸಿಗುವ ಸೊಪ್ಪು ದುಷ್ಟ ಬ್ರಿಟಿಷರನ್ನು ಮಧ್ಯರಾತ್ರಿಯಲ್ಲಿ ಒಂದು ಓಡಿಸಿದ ಸಂಗೊಳ್ಳಿ ಬಸವ ಬುದ್ಧ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ಈ ನೆಲದಲ್ಲಿ ಕನ್ನಡಿಗರ ಹೃದಯದಲ್ಲಿ ಅಚ್ಚಳಿಯದ ಉಳಿಯದ ಕನ್ನಡ ಕಲಾ ರತ್ನ ಪವರ್ ಸ್ಟಾರ್ ಫಣಿ ರಾಜ್ಕುಮಾರ್ ಹುಟ್ಟಿದ ಈ ಕನ್ನಡ ನೆಲದಲ್ಲಿ ನ್ಯಾಯ ನೀತಿ ಧರ್ಮ ಕಾಪಾಡ್ತೀನಿ ಭವ್ಯ ಭಾರತದ ಮಣ್ಣಿನ ಮಗನಾಗಿ ಹೀಗೆ ನಮ್ಮ ಮನೆತನ ಹೇಗೆ ಕಾಣ್ತಾ ಇದೆ ಅಂದ್ರೆ ಹುಣ್ಣಿ ಮೇಲೆ ಚಂದ್ರನ ಬೆಳಸಿಂಗ್ಳು ಹೇಗೋ ಹಾಗೆ ಆದರೆ ತಕ್ಷಣ ಬೆಳಸಿ ಕುಡಿದಂತ ಐತಿ ನಮ್ಮ ಜೀವನ ನಮ್ಮ ಹೋಗ್ಬೇಕು ನೋಡಪ್ಪ ಅರ್ಜುನ ನೀನು ಹೊಲಕ್ಕೆ ಹೋಗೋದು ಬೇಡ ಯಾಕಂದ್ರೆ ಹೊಲರಿ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿ ಏನ್ ಹೇಳ್ತಾ ಇದೆಯಲ್ಲ ಕೈ ಕೆಸರು ಅಂದರೆ ಬಾಯಿ ಮೊಸರು ದುಡಿದವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ ಹೋಗ್ಬಿಡಂತಿದ್ಯಲ್ಲ ಏನಾಗಿದೆ ನಿನಗೆ ಏನಿಲ್ಲಪ್ಪ ಅದೇ ಹೇಳಿದ್ನಲ್ಲ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದೀನಿ ಅದಕ್ಕೆ ನಿಮ್ಗೆ ಹೋಗೋದಕ್ಕೆ ಬೇಡ ಇಪ್ಪತ್ತು ವರ್ಷಗಳಿಂದ ಯಾವತ್ತೂ ನಾನು ಮುಖ ನಾನು ಕನ್ನಡಿ ಇಲ್ಲಿ ನೋಡ್ಕೊಂಡಿಲ್ಲ ಬದಲಾಗಿ ನಿನ್ನ ಮುಖದಲ್ಲಿ ನನ್ನ ಮುಖವನ್ನು ನೋಡಿ ನನ್ನ ಮುಖದ ಸಂತೋಷವನ್ನು ತಿಳಿದುಕೊಂಡವು ನಾನು ಆದ್ರೆ ಇವತ್ತಿನ ಮುಖ ನೋಡ್ತಾ ಇದ್ರೆ ನಿನ್ನ ಮುಖದಲ್ಲಿ ಏನೋ ನೋವಿದೆ ಹೇಳಿಲ್ಲ ಅದೇನಂತ ಹೇಳು ಶಂಕರ್ ನೀನಾದ್ರೆ ಹೇಳೋ ಅಣ್ಣ ಅದು ಗೌಡ ನಾನು ಏನಿಲ್ಲ ಅರ್ಜುನ ಆ ಜೈರಾಜ್ ಸಾಹುಕಾರ ತನ್ನ ಆಸ್ತಿಯಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ ಅದಕ್ಕೆ ಆ ಫ್ಯಾಕ್ಟ್ರಿಗೆ ಹೋಗಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ ಆ ಮೂರು ಎಕರೆ ಜಮೀನನ್ನು ಬಿಟ್ಟು ಕೊಡು ಅಂದ ಇಲ್ಲ ನನ್ನ ಹೆತ್ತ ತಾಯಿನ ಮಾರಿಕೊಳ್ಳೋದಿಲ್ಲ ಅಂದದಕ್ಕೆ ಅವರ ಆಳಗಳ ಕಡೆಯಿಂದ ನಮ್ಮ ಹೊಲಕ್ಕೆ ಬೇಲಿ ಹಾಕೋದಕ್ಕೆ ಮುಂದಾಗಿದೆ ಆ ಬೇಳಿ ಹಾಕ್ಸೋದನ್ನು ತಡೆಯೋದಕ್ಕೆ ಹೋದರೆ ಆ ಬಂಡೆ ಬಂಡೆ ಮಗ ಆಳಗದ ಕಡಿದ ನನ್ನನ್ನು ಹೊಲದಲ್ಲಿರುವ ಬನ್ನಿ ಮಹಾಕಾಳಿ ಗಿಡಕ್ಕೆ ಕಟ್ಟಿ ಮೈಯೆಲ್ಲ ಬಾಳ್ಸಂತೆ ಬರುವ ಹಾಗೆ ಬರೋ ಬೇಡ ಅರ್ಜುನ ನಾವೆಲ್ಲ ಕೇಳ್ತೀವಿ ಒಂದು ವೇಳೆ ನಮ್ಮ ಮಾತು ಒಪ್ಪಲಿಲ್ಲ ಅಂದ್ರೆ ಆಮೇಲೆ ನೀನು ಹೋಗ್ಬೋದು ಹೌದಣ್ಣ ಅನ್ನ ನಾನು ತಿಳಿಸಿ ಹೇಳ್ತೀನಿ ತಿಳ್ಕೊಂಡ್ರೆ ಅಷ್ಟೇ ತಿಳಿಲಿಲ್ಲ ಅಂತ ಇದೆಯಲ್ಲ ಕತ್ತ ಲತ್ತ ಪೆಟ್ಟ ಮತ್ತೆ ನಿನ್ನ ದಾರಿ ಬಾ ಬಾಣ್ಣ ಆಯ್ಕಪ್ಪ ಅರ್ಜುನ ನಿನ್ನ ಮನೆಯರು ನಾವು ಹೋಗ್ಬೇಕು